ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ninna jothe nanna kathe ಏನಾಗುತ್ತೆ ಮುಂದೇನಾಗುತ್ತೆ ಅಂತ ನೋಡೋಣ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಲೈಕ್ ಮಾಡೋದು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಂಡು ಕೇಳ್ಕೊತ ಭೂಮಿಗೆ ಸಾಕ್ಷಿ ಶೂಟ್ ಮಾಡಿದ್ದಾಳೆ. ಭೂಮಿ ಬದುಕ್ತಾಳ, ಭೂಮಿನ ಬದುಕಿಸ್ಕೊಳ್ಳೋದಕ್ಕೆ ಅಜಿತ್ ಏನೆಲ್ಲ ಕಷ್ಟಪಡ್ತಾನೆ, ನಿಜವಾಗ್ಲೂ ಅಜಿತ್ ಕೈಲಿ ಭೂಮಿನ ಬದುಕಿಸ್ಕೊಳ್ಳೋದಕ್ಕಾಗುತ್ತಾ, ಉಳಿಸ್ಕೊತಾನ, ಭೂಮಿ ಕಣ್ಬಿಡ್ತಾಳ? ಮತ್ತು ಅಜಿತ್ ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಹರಕೆ ಎಲ್ಲ ಹೊತ್ಕೊತಾನೆ. ಸೊ ಅದು ನಿಜವಾಗಿರುವಂಥ ಸಂಬಂಧ ಅಂತ ಅಂದರೆ ನನ್ನ ಹೆಂಡ್ತಿ ಅಂತ ಒಪ್ಕೊಂಡು ಹರಕೆ ಹೊತ್ಕೊಬೇಕಾಗಿರುವಂಥ ಪರಿಸ್ಥಿತಿ ಬರುತ್ತೆ. ಅಲ್ಲಿ ಪುರೋಹಿತರು ಹೇಳ್ತಾರೆ, ನೀನು ನಿಜವಾಗ್ಲೂ ನಿನಗೆ ಅವಳ ಮೇಲೆ ಪ್ರೀತಿ ಇದ್ದು ನೀನು ಭಕ್ತಿಯಿಂದ ದೇವ್ರ ಹತ್ರ ಬೇಡ್ಕೊಂಡ್ರೆ ನಿಜವಾಗ್ಲೂ ನನ್ನ ಹೆಂಡ್ತಿ ಅಂತ ಸ್ವೀಕಾರ ಮಾಡಿಬಿಟ್ಟು ನೀನು ದೇವ್ರ ಹತ್ರ ಬೇಡ್ಕೊಂಡ್ರೆ ಖಂಡಿತ ಭೂಮಿ ಹುಷಾರಾಗ್ತಾಳೆ ಅಂತ ಪುರೋಹಿತರು ಹೇಳ್ತಾರೆ. ಅಜಿತ್ ಏನು ಮಾಡ್ತಾನೆ ಅಂತಂದರೆ ಭೂಮಿಗೋಸ್ಕರ ಹರಕೆ ಹೊತ್ಕೊತಾನೆ. ಅದು ಯಾವ ರೀತಿ ಹರಕೆ, ಏನಾಗುತ್ತೆ ಮುಂದೆ, ಮು ಅಜಿತ್ ಭೂಮಿನ ಉಳಿಸ್ಕೊತಾನ? ಸೊ ಇದೆಷ್ಟೆಲ್ಲ ಗೊಂದಲಗಳು, ಇದೆಷ್ಟೆಲ್ಲ ನಡೀತಾ ಇದೆ. ಸೊ ಶ್ರವಣಗೂ ಭೂಮಿಗೂ ಏನು ಸಂಬಂಧ, ಅವರಿಬ್ರೂ ಅವ್ರಿಬ್ ಶ್ರ ಭೂಮಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಶ್ರವಣಗೆ ಯಾಕೆ ಆ ಥರ ಚಡಪಡಿಕೆ ಸಂಕಟ ಆಗುತ್ತೆ, ಪುರೋಹಿತರು ಏನು ಹೇಳ್ತಾರೆ ಅಜಿತ್ಗೆ, ಇದೆಲ್ಲದನ್ನು ನಾವು ಕಾದು ನೋಡಬೇಕಾಗುತ್ತೆ. ಸೊ ಅದು ಅಲ್ಲಿವರೆಗೂ ನೀವು ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಅಂದ್ಬಿಟ್ಟು ಮುಂದೆ ವಿಡಿಯೋ ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ಗಳು ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ ನೀವೇ, ನಿಮ್ಮ ಹತ್ರ ಎಲ್ಲ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಇನ್ನೂ ಒಳ್ಳೊಳ್ಳೆ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ ಅಂತ ಕೇಳ್ತಾ, ಹಾಗೆ ಒಂದು ಲೈಕ್ ಮಾಡೋದು ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ಬೇಗ ಭೂಮಿ ಕಣ್ಬಿಡಲಿ, ಭೂಮಿಗೆ ಪ್ರಜ್ಞೆ ಬರಲಿ, ಅಜಿತ್ ಕಷ್ಟ ನಿವಾರಣೆ ಆಗಲಿ ಅಂತ ಕೇಳ್ಕೊತ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.